ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಇಟ್ಟಂಗಿಹಾಳ ಗ್ರಾಮದ ಔಷಧಿ ಉದ್ಯಮಿಗಳಾದ ಸಿಎಂ ಮಾಲಿಪಾಟೀಲ್ ಇವರು ಹೊಸ ಪ್ರಯೋಗ ಮಾಡಿ ಯಶಸ್ವಿಯಾಗಿದ್ದಾರೆ. ತಮ್ಮ 2 ಎಕರೆಯಲ್ಲಿ ವಿದೇಶಿ ಮೂಲದ ಕೆಂಪು ಹಣ್ಣಾಗಿರುವ ಡ್ರ್ಯಾಗನ್ ಫ್ರೂಟ್ ಬೆಳೆದು ಕೈತುಂಬ ಆದಾಯ ಬೆಳೆಯುತ್ತಿದ್ದಾರೆ. ಮೊದಲ ಹಂತದಲ್ಲಿ 2,50,000 ರೂಪಾಯಿ ಮೌಲ್ಯದ ಡ್ರ್ಯಾಗನ್ ಬೆಳೆದಿದ್ದಾರೆ. ಇಟ್ಟಂಗಿಹಾಳ ರೈತ ಮಾಲಿ ಪಾಟೀಲ್ ಮಾತನಾಡಿ, ಡ್ರ್ಯಾಗನ್ ಫ್ರೂಟ್ ಬೆಳೆದು ಕೈತುಂಬ ಹಣ ಸಂಪಾದಿಸುವಂತಾಗಿದೆ, ಆರ್ಥಿಕವಾಗಿ ಸುಧಾರಣೆ ಕಂಡಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ನಾನು ಸಿಎಂ ಮಾಲಿ ಪಾಟೀಲ್ ಅಂತೇಳಿ, ವ್ಯಾಕ್ಸಿನ್ ಡಿಸ್ಟ್ರಿಬ್ಯೂಟರ್, ಯೂನಿವರ್ಸಲ್ ಬಯೋಟೆಕ್ ಅಂತೇಳಿ. ಬೇಸಿಕಲಿ ನಾನು ಫಾರ್ಮಾಸ್ಯೂಟಿಕಲ್ ಡಿಸ್ಟ್ರಿಬ್ಯೂಟರ್. ವ್ಯಾಕ್ಸಿನ್ಸ್, ಹಾರ್ಮೋನ್ಸ್ ಮತ್ತು ಇಮ್ಯುನೋಗ್ಲೋಬುಲಿನ್ಸ್, ಲೈಫ್ ಸೇವಿಂಗ್ ಡ್ರಗ್ಸ್ ಎಲ್ಲ ಸಪ್ಲೈ ಮಾಡ್ತೀನಿ ನಾನು. ಸೊ ಈ ಡ್ರ್ಯಾಗನ್ ಕೃಷಿ ನಾನು ಸ್ಟಾರ್ಟ್ ಮಾಡಿದ್ದು ಡಿಸೆಂಬರ್ 2022ರಲ್ಲಿ. ಇದು 2 ಎಕರೆಯಲ್ಲಿ 4000 ಸಸಿಗಳನ್ನ ನಾನು ಪ್ಲಾಂಟೇಶನ್ ಮಾಡಿದ್ದೀನಿ. ಒಂದ್ ಪೋಲ್ಗೆ ನಾಲ್ಕು ಸಸಿಗಳಿರ್ತವೆ. ಅಂದ್ರೆ ಆಲ್ಮೋಸ್ಟ್ 1000 ಪೋಲ್ಸ್ ಇದೆ, 4000 ಸಸಿಗಳಿದೆ. ಇದು ಫಸ್ಟ್ ಈಲ್ಡ್ ಇದೆ. ಆಲ್ರೆಡಿ ಏನಾದ್ರು ಲಾಸ್ಟ್ ಇಯರ್ 1 ಲಕ್ಷದ ಬೆಳೆ ಆಗಿತ್ತು ಆಲ್ರೆಡಿ. ಒಂದು 6 ತಿಂಗಳಿಗೆ ಬಂದಿತ್ತು. ಯೂಶುವಲಿ 1.5 ವರ್ಷಕ್ಕೆ ಬರುತ್ತೆ ಬೆಳೆ ಇದು. ನಮ್ದು ಆಲ್ರೆಡಿ ಏನೋ ಹಣ್ಣು 6 ತಿಂಗಳಿಗೆ ಸ್ಟಾರ್ಟ್ ಆಗಿತ್ತು. ಲಾಸ್ಟ್ ಟೈಮ್ ನಾನು 1 ಲಕ್ಷ ಅಷ್ಟಾಗಿತ್ತು. ಈ ಸಲ ಆಲ್ಮೋಸ್ಟ್ ಫೋರ್ ಟೈಮ್ಸ್, ಅಂದ್ರೆ ಈಗ ಆಲ್ರೆಡಿ ಫ್ರಮ್ ಜೂನ್ ಲಿಂದ ಸ್ಟಾರ್ಟ್ ಆಗಿದ್ದು ಈಲ್ಡ್ ಅಪ್ ಟು ನವೆಂಬರ್ ತನಕ ಇರುತ್ತೆ ಅದು ಸೈಕಲ್ಸ್. 1, 2, 3, 4, 5 cycles ಇರುತ್ತೆ. ಫಸ್ಟ್ ಸೈಕಲ್ ನಾನು ಆಲ್ರೆಡಿ 2 ಟನ್ ಕಟ್ ಮಾಡಿದ್ದೀನಿ. ಸರಾಸರಿ ಇವಾಗ ಮಾರ್ಕೆಟ್ ರೇಟು 120, 130 ಹಿಡಿದ್ರು ಕೂಡ 2 ton 2,60,000 first cycle ಬಂದಿದೆ. ಇವತ್ತು ಇದು ಎರಡನೇ ಕಟಾವ್ ಆಲ್ಮೋಸ್ಟ್, ಈ ಸೆಕೆಂಡ್ ಸೈಕಲ್ ಈ ಎರಡನೇ ಬೆಳೆಯಲ್ಲಿ. ಇದು ಆಲ್ಮೋಸ್ಟ್ ಒಂದು 2 ಟನ್ಸ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಇದು ಕೂಡ ಎನದರ್ ಇವಾಗ ನವೆಂಬರ್ ವರೆಗೂ ಇನ್ನ ಮೂರ್ ನಾಲ್ಕು ಸೈಕಲ್ಸ್ ಬರುತ್ತೆ. ಟೋಟಲ್ 8ರಿಂದ 10 ಟನ್. ಅಂದ್ರೆ ಇದಕ್ಕೆ ಯಾವುದೇ ತರದ ಖರ್ಚು ಕಮ್ಮಿ ಮತ್ತು ಕೀಟ ಬಾಧೆ ಅಷ್ಟು ಇರೋದಿಲ್ಲ. ಸೊ ಒಂದ್ ಒಳ್ಳೆ ಮಾರುಕಟ್ಟೆ. ಇವು ಹೆಚ್ಚಿಗೆ ಏನಾದ್ರು ಇದು ಮಾಡಿದ್ರೆ, ನಾವು ಹೊರಗಡೆ ಮಾರ್ಕೆಟ್ ಕಳಿಸಿದ್ರೆ ಹೆಚ್ಚಿಗೆ ನಮ್ಗೆ ಇದು ಆಗುತ್ತೆ, ಪ್ರಾಫಿಟ್ ಅದಾಗುತ್ತೆ. ಅದರ್ವೈಸ್ ಲೋಕಲ್ ಈಗೆಲ್ಲ ಅವೇರ್ನೆಸ್ ಬರ್ತಾ ಇದೆ ಡ್ರ್ಯಾಗನ್ ಫ್ರೂಟ್ ಯೂಸಸ್. ಈ ಡೆಂಗೂದಲ್ಲಿ ಒಳ್ಳೆ ಪರಿಣಾಮಕಾರಿಯಾಗಿರೋದ್ರಿಂದ ಡೆಂಗೂ ವೈಟ್ ಬ್ಲಡ್ ಸೆಲ್ಸ್ ಅನ್ನು ಇಮಿಡಿಯೇಟ್ಲಿ ಕಂಟ್ರೋಲ್ ಮಾಡಿ ಇನ್ಕ್ರೀಸ್ ಮಾಡುತ್ತೆ. ಅದಕ್ಕೆ ಅವೇರ್ನೆಸ್ ಹೆಚ್ಚಿಗೆ ಆಗ್ತಾ ಇದೆ. ಎಸ್ಪೆಷಲಿ ಡೆಂಗೂದಲ್ಲಿ ಕಿವಿ ಮತ್ತು ಡ್ರ್ಯಾಗನ್. ಡ್ರ್ಯಾಗನ್ is ರಾಮಬಾಣ ಇದ್ದಂಗೆ ಅದು. ಇಮಿಡಿಯೇಟ್ಲಿ WBC increase ಮಾಡುತ್ತೆ. ಸೊ ಮೆಡಿಸಿನಲ್ ವ್ಯಾಲ್ಯೂಸ್ ಇದು ಎಲ್ಲ ಇರೋದ್ರಿಂದ ಈ ಅವೇರ್ನೆಸ್ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಸೊ ನಾನು ಎಲ್ಲ ನನ್ನ ರೈತರಿಗಾದ್ರೂ ಏನಾದ್ರು, ನನ್ನ ರೈತ ಬಾಂಧವರಿಗೆ, ನಮ್ಮ ಫ್ರೆಂಡ್ಸ್ಗಳಿಗಾದ್ರೆ ಏನು ಹೇಳೋದು, ಯೂಶುವಲಿ ಇದು ಒಂದ್ ಸ್ವಲ್ಪ ಖರ್ಚು ಕಮ್ಮಿ ಮತ್ತು ಆದಾಯ ಜಾಸ್ತಿ ಇರುವಂತ ಬೆಳೆ. ಈಗ ನೆಕ್ಸ್ಟ್ ಇಯರ್ ಇಂದ ಇದು ಇವೇ ಸಸಿ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದ್ ಸಸಿ 60 ರೂಪಾಯಿ, ನಾನೇ 60 ರೂಪಾಯಿ ಒಂದ್ ಸಸಿ ತಂದು ಪ್ಲಾಂಟ್ ಮಾಡಿದ್ದೀನಿ. ಸೊ ಅಟ್ ಲೀಸ್ಟ್ ನೀವು ಸಸಿನೇ ಒಂದ್ 25-30 ಸಾವಿರ ಪರ್ ಇಯರ್ ಹೋಗುತ್ತೆ.
ಸೊ ಸಸಿನಿಂದ ಕೂಡ ರೈತರು ಒಂದು ಒಳ್ಳೆ ಲಾಭನ ಪಡಿಬಹುದು. ಸೊ ಅದಕ್ಕಾಗಿ ಡ್ರ್ಯಾಗನ್ ಒಂದು ಲಾಭದಾಯಕ ಒಂದು ಕೃಷಿ ಅಂತ ಕೂಡ ಹೇಳ್ಬೋದು. ಬೇಸಿಕಲಿ ನಾನು ಒಕ್ಕಲ್ತನ ಮನೆತನ ಹುಟ್ಟಿ ಬೆಳೆದವನಾಗಿರೋದ್ರಿಂದ ಏನೋ ಕೃಷಿ ಅಂದ್ರೆ ಒಂದು ವ್ಯಾಮೋಹ. ಈ ಒಂದು ನಾನು ವ್ಯಾಕ್ಸಿನ್ ಡಿಸ್ಟ್ರಿಬ್ಯೂಟರ್ ಇದ್ರು ಕೂಡ ನನ್ನ ಬಿಡುವಿನ ಟೈಮ್ನಲ್ಲಿ ಬಂದು ಇದು ನನ್ನ ತೋಟದಲ್ಲಿ ನನ್ನ ಟೈಮ್ ತೊಡಗಿಸ್ಕೊಂಡು ಒಂದು ಒಳ್ಳೆ ಇದು ಕಾಣ್ತಾ ಇದ್ದೀನಿ.
ಸರ್, ಈಗ ಡೆಂಗು ಫೀವರ್ ಜಾಸ್ತಿ ಆಗ್ತಾ ಇದೆ. ಈ ಸೇಲ್ ಹೆಂಗಿದೆ ಸರ್ ಸದ್ಯಕ್ಕೆ?
ಸರ್, ಈ ಡೆಂಗು ಇದರಲ್ಲಿ ಕೇಸಸ್ ಇನ್ಕ್ರೀಸ್ ಆಗೋದ್ರಿಂದ ಡ್ರ್ಯಾಗನ್ ಹೆಚ್ಚಿಗೆ ಆಗ್ತಾ ಇದೆ ಯೂಸಲಿ ಸೇಲ್ಸ್ ಎಲ್ಲರೂ. ಯಾಕಂದ್ರೆ ಇವನ್ ನೀವು ನೋಡ್ಬೋದು, ನನ್ನ ಹತ್ರ ಡ್ರ್ಯಾಗನ್ ಆಲ್ಮೋಸ್ಟ್ ಆಲ್ ಮಾರ್ಕೆಟ್ ಅಲ್ಲಿ 300-400 ಗ್ರಾಮ್ಸ್ ಇರುತ್ತೆ. ನನ್ನ ಹತ್ರ ಆಲ್ಮೋಸ್ಟ್ ಒಂದು ಲಾಸ್ಟ್ 100 and 1100 grams ಬಂದಿದೆ. 1 kg 100 grams.
ಒಂದು ಕಾಯಿ.
ಒಂದ್ ಕಾಯಿ. ಆ ತರ ಆನ್ ಅಂಡ್ ಎವರೇಜ್ ಒಂದೊಂದು ಕಾಯಿಗಳು ನನ್ನ 700 to 800 grams ಇದೆ. ಒಂದೇ ಸೆಕೆಂಡ್ ಎಕ್ಸ್ಕ್ಯೂಸ್.